Okay sir.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕೆಂಚರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಭೂಮಿಶೆಟ್ಟಿಹಳ್ಳಿ ವಿಲೇಜಲ್ಲಿ ಒಂದು ಲೇಟ್ ನೈಟ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಒಬ್ಬರು Shiva, around 35 years age, son of Srinivas, ಇವರದು death ಆಗಿದೆ. ಬೇಸಿಕ್ಲಿ ಫ್ಯಾಮಿಲಿ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಇವರದು ಫ್ಯಾಮಿಲಿ ರಿಲೇಟಿವ್ ಒಬ್ಬರು ನರೇಶ್ ಜೊತೆ ಗಲಾಟೆ ಸ್ಟಾರ್ಟ್ ಆಯಿತು. ಲ್ಯಾಂಡ್ ಡಿಸ್ಪ್ಯೂಟ್ ರಿಲೇಟೆಡ್, ಏನು ಕಾಸು ವಿಚಾರ ಬಗ್ಗೆ ಲ್ಯಾಂಡದು ಡಿಸ್ಪ್ಯೂಟ್ ನಡ್ತಾ ಇದೆ, ಆ ವಿಚಾರ ಬಗ್ಗೆ ಗಲಾಟೆ ಸ್ಟಾರ್ಟ್ ಆಯಿತು. ಆ ಟೈಮ್ಗೆ ನರೇಶ್ ಒಬ್ಬರು ಇವರದು ರಿಲೇಟಿವ್ ಚಾಕುವಿಂದ ಇವರಿಗೆ ಸ್ಟ್ಯಾಬಿಂಗ್ ಮಾಡಿದ್ದಾರೆ ಚೆಸ್ಟ್ ಮೇಲೆ. ಆಮೇಲೆ ಅವರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಹಾಸ್ಪಿಟಲಲ್ಲಿ ಬ್ರಾಟ್ ಡೆಡ್ ಡಿಕ್ಲೇರ್ ಮಾಡಿ ಅವರಿಗೆ ಬಾಡಿ ಶಿಫ್ಟ್ ಮಾಡಿದ್ದಾರೆ ಮಾರ್ಚರಿಗೆ. ನಾವು ರಾತ್ರಿ ಪರಿಶೀಲನೆ ಮಾಡಿದ್ದೀವಿ, ಊರಿಗೆ ಕೂಡ ಭೇಟಿ ಮಾಡಿದ್ದೀವಿ. ರಾತ್ರಿ ಒಂದು ಟೀಮ್ ರೆಡಿ ಮಾಡಿ ನಾವು ಇವತ್ತು ಬೆಳಿಗ್ಗೆ ಅವರಿಗೆ ಆಂಧ್ರ ಬಾರ್ಡರ್ ಹತ್ರ, ನಮ್ಮ ಡಿಸ್ಟಿಕ್ ಆಂಧ್ರ ಬಾರ್ಡರ್ ಹತ್ರ ಅವ್ರಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಮ್ಮ ಕಸ್ಟಡಿಯಲ್ಲಿ ಇದೆ. ಚಾಕು ಕೂಡ ನಾವು ಸೀಸ್ ಮಾಡಿದ್ದೀವಿ ಅವರಿಂದ.
ಸರ್, ಅಂದರೆ ಎಷ್ಟು ದಿನದಿಂದ ಗಲಾಟೆ ಇತ್ತು, ಏನು ಅಂತ ಏನು ರೀಸನ್ ಸರ್?
ಕಳೆದ 6 ತಿಂಗಳಿಂದ ಏನಾದರೂ ಗಲಾಟೆ ಆಗಿದೆ ಈ ವಿಚಾರ ಬಗ್ಗೆ ಹೇಳ್ತಾ ಇದ್ದಾರೆ. ಬಟ್ ಪೊಲೀಸ್ ಗಮನಕ್ಕೆ ಯಾವುದೂ ತರಲಿಲ್ಲ, ಪೊಲೀಸ್ಗೆ ಯಾವುದು ಕಂಪ್ಲೇಂಟ್ ಕೊಡಲ್ಲ ಈ ವಿಚಾರ ಬಗ್ಗೆ. ಸೊ ನಿನ್ನೆ ಈ ವಿಚಾರಕ್ಕೆ ಮತ್ತೆ ಮಾತಾಡೋಕ್ಕೆ ಹೋಗಿದ್ದಾರೆ. ಆ ಟೈಮ್ಗೆ ಈ ಗಲಾಟೆ ಸ್ಟಾರ್ಟ್ ಆಗಿದೆ.
ಸರ್, ಅಂದರೆ ನರೇಶು ಆವಾಗವಾಗ ಈ ಥರ ಲಾಂಗು ಮುಚ್ಚು ಎಲ್ಲ ತಂದು ಬೆದರಿಸ್ತಿದ್ದ ಅಂತ?
ಈ ಥರ ನಮಗೆ ಸೋಷಿಯಲ್ ಮೀಡಿಯಾದು ಅವರದು ಒಂದು ಎರಡು ಫೋಟೋ ಸಿಕ್ಕಿದೆ ಕಿ ಲಾಂಗ್ ವಾಂಗ್ ಹಾಕ್ಕೊಂಡು ಫೋಟೋಸ್ ವಗೇರ ಹಾಕ್ತಾರೆ. ಅದನ್ನು ಕೂಡ ವಿಚಾರ ಮಾಡಿ ಸೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಆರ್ಮ್ಸ್ ಆ್ಯಕ್ಟ್ದು ಸೆಕ್ಷನ್ ಏನು ಅಪ್ಲಿಕೇಬಲ್ ಇದೆ ಅದನ್ನು ಆ್ಯಡ್ ಮಾಡ್ತೀವಿ.
Okay sir.